ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಕ್ಕಳ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ನಿರ್ಮಾಣದತ್ತ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ. Shri Bapuji Independent Integrated Residential PU College ಹಾಗೂ ವಿಜ್ಡಮ್ ಫೌಂಡೇಶನ್ ಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಥಮ ವರ್ಷದ ಹಾಗೂ ದ್ವಿತೀಯ ಪಿಯು ವಿದ್ಯಾರ್ಥಿಗಳ ಪಾಲಕರ ಸಭೆ ಹಾಗೂ ವಿಜ್ಡಮ್ ಫೌಂಡೇಶನ್ ಮಂಗಳೂರು ಇವರ ಪ್ರಥಮ ಬೋಧನಾ ತರಬೇತಿ ಪ್ರಾರಂಭದ CET, JEE, NEET, NDA ಹಾಗೂ ಇತರೆ ಕಾಂಪಿಟೇಷನ್ ಸದರಿ ಪರೀಕ್ಷಾ ತರಬೇತಿ ಉದ್ಘಾಟನಾ ಸಮಾರಂಭ ಜರುಗಿತು. ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಹಾಗೂ ಮಂಗಳೂರಿನ ವಿಜ್ಡಮ್ ಫೌಂಡೇಶನ್ ಮಂಗಳೂರಿನ ಸಿಇಒ ಡಾಕ್ಟರ್ ಗುರುತೇಜ್ ಹಾಗೂ ಎಂಡಿ ಡಾಕ್ಟರ್ ಫ್ರಾನ್ಸಿಸ್ಕೋ ಅವರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಸ್ಪರ್ಧಾತ್ಮಕ ಕೋಚಿಂಗ್ ತರಬೇತಿಗೆ ಚಾಲನೆ. ಇದೇ ವೇಳೆ ವಿಜ್ಡಮ್ ಫೌಂಡೇಶನ್ ಮಂಗಳೂರಿನ ತರಬೇತುದಾರರು ಹಾಗೂ ಬಸವರಾಜ್ ಅಮ್ಮನಗಿ ಮತ್ತು ಬಾಪೂಜಿ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರು ಮಾತನಾಡಿ, ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಮನವಿಗೆ ಸ್ಪಂದಿಸಿ ವಿದ್ಯಾರ್ಥಿ ನಿಲಯಗಳ ಮಕ್ಕಳಿಗೆ ಪಠ್ಯಕ್ರಮದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೋಚಿಂಗ್ ನೀಡುತ್ತಿದ್ದು, ವಿದ್ಯಾರ್ಥಿಗಳ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವ ಆತ್ಮವಿಶ್ವಾಸ ಹೆಚ್ಚಿಸಲು ಇದು ಸಹಕಾರಿಯಾಗಿದೆ. ಪಠ್ಯದೊಂದಿಗೆ CET, NEET, NDA, JEE ಇತರೆ ಪ್ರವೇಶ ಪರೀಕ್ಷೆ ತರಬೇತಿ ಸಿಗುತ್ತಿರುವುದು ಖುಷಿ ಕೊಟ್ಟಿದೆ ಎಂದ ಪಾಲಕರು. ಹಣಕಾಸಿನ ಮುಗ್ಗಟ್ಟಿನಿಂದಾಗಿ ಸಾಧ್ಯವಾಗದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕನಸು ನನಸಾಗಿಸಲು ಉತ್ತೇಜಿಸಲು ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳಿಗೆ ವಿಶೇಷ ಮುತುವರ್ಜಿ ವಹಿಸಿ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ನೀಡುವ ಮೂಲಕ ವಿದ್ಯಾರ್ಥಿಗಳ ಕನಸು ನನಸಾಗಿಸಲು ವಿಜ್ಡಮ್ ಫೌಂಡೇಶನ್ ಮಂಗಳೂರು ಇವರಿಂದ ವಿಶೇಷ ತರಬೇತಿಯಿಂದ ಈ ಸಂಸ್ಥೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳ ಕನಸು ನನಸಾಗಿಸಿ ಉತ್ತಮ ಸಾಧನೆ ಮಾಡಿ ಉಜ್ವಲ ಭವಿಷ್ಯ ನಿರ್ಮಾಣದತ್ತ ಹೆಜ್ಜೆ ಇಟ್ಟಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಜ್ಡಮ್ ಫೌಂಡೇಶನ್ದ ಸಿಇಒ ಡಾಕ್ಟರ್ ಗುರುತೇಜ್, ಮುಖ್ಯ ಅತಿಥಿ ಎಂಡಿ ಡಾಕ್ಟರ್ ಫ್ರಾನ್ಸಿಸ್ಕೋ, ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಬಸವರಾಜ್ ಅಮ್ಮನಿಗಿ, ಅರ್ಜುನ್ ಸಂಕಣ್ಣವರ್, ಸಿಬಿಎಸ್ಇ ಶಾಲೆಯ ಪ್ರಾಚಾರ್ಯ ಲೀಲಾವತಿ ಹಿರೇಮಠ್, ಪಿಯು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಚ್ಐ ಸಂಕಣ್ಣವರ್, ಉಪ ಪ್ರಾಚಾರ್ಯ ಬಸಗೌಡ ಪಾಟೀಲ್ ಸೇರಿದಂತೆ ವಿದ್ಯಾರ್ಥಿಗಳ ಪಾಲಕರು, ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಪ್ರಾಧ್ಯಾಪಕರು, ಶಿಕ್ಷಣ ವೃಂದದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಎಲ್ಲರ ಎದುರುಗಡೆ ಬೈದ್ಬಿಟ್ರು, ನನಗೆ ಇವತ್ತು ಮ್ಯಾಥ್ಸ್ ಸಾಲ್ವ್ ಮಾಡ್ಲಿಕ್ಕೆ ಬರ್ಲಿಲ್ಲ, ನನಗೆ ಸೈನ್ಸ್ ಕ್ವಶನ್ ಆನ್ಸರ್ ಕೊಡ್ಲಿಕ್ಕೆ ಬರ್ಲಿಲ್ಲ, ನಾಳೆಯಿಂದ ಸ್ಕೂಲಿಗೆ ಹೋಗ್ಲಿಕ್ಕೆ ಬೇಜಾರು ಅಂತ ಅಂದಾಗ ನೀವು ಏನ್ ಮಾಡ್ತೀರಾ ಪೋಷಕರೇ? ನೀವು ಅವ್ರಿಗೆ ಗುರಿ ತಪ್ಪಿಸ್ತೀರ ಅಲ್ವಾ? ಇವತ್ತು.
ನೀಲ್ ಆರ್ಮ್ಸ್ಟ್ರಾಂಗ್. ಎರಡನೇವ್ರು ಯಾರು ಅಂತ ಗೊತ್ತಾ? ಫೋನ್ ನೋಡ್ಬೇಡಿ. ಎರಡನೇವ್ರು ಯಾರು ಅಂತ ಗೊತ್ತಾ? ಬಜ್ ಆಲ್ಡ್ರಿನ್ ಅಂತ ಹೇಳಿ. ನೀಲ್ ಆರ್ಮ್ಸ್ಟ್ರಾಂಗ್ ಹಿಂದೆ he landed on the moon 40 seconds later. 40 second ಆದ್ಮೇಲೆ ಮೂನ್ ಮೇಲೆ ಕಾಲಿಟ್ರು. ಬಟ್ ಜನಗಳಿಗೆ ನೆನಪಿರೋದು ಯಾರು? ನೀಲ್ ಆರ್ಮ್ಸ್ಟ್ರಾಂಗ್ ಮಾತ್ರ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಮೊದಲನೇ ಅವ್ರನ್ನ ಮಾತ್ರ ನೆನ್ಪಿಡ್ತಾರೆ ಎಲ್ಲರೂ. ನೀವು ನಿಮ್ಮ ಫ್ಯಾಮಿಲಿ
ಬೇರೆ ಮಕ್ಕಳು ವ್ಯಾಸಂಗ ಮಾಡ್ತಾರೆ ಜಾಸ್ತಿ. ಸೊ ನಮ್ಮ ಮಕ್ಕಳಿಗೆ ಒಳ್ಳೆ ಆಪರ್ಚುನಿಟಿ ಸಿಗ್ಲಿ, ಒಳ್ಳೊಳ್ಳೆ ಕಾಲೇಜಲ್ಲಿ ಅವ್ರಿಗೆ ಅಡ್ಮಿಷನ್ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಕರ್ನಾಟಕ ಗವರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಸ್ಗೋಸ್ಕರ KCET exam ನ ನಡೆಸ್ತಾ ಇದೆ. KCET exam ಅಲ್ಲಿ ನಾಲ್ಕು ಪೇಪರ್ ಇರುತ್ತೆ, mainly physics, chemistry, maths and biology. So ನಮ್ಮ ಮಕ್ಕಳು ನಾಲ್ಕು ಎಕ್ಸಾಮ್ ಬರಿಬೇಕಾಗುತ್ತೆ. ಒಂದೇ ದಿನ ಎಲ್ಲ ಎಕ್ಸಾಮು ಇರಲ್ಲ, ಎರಡು ದಿನ ಸ್ಪ್ಲಿಟ್ ಮಾಡ್ತಾರೆ. ಒಂದಿನ ಎರಡು ಪೇಪರ್ ಇರುತ್ತೆ, ಎರಡನೇ ದಿನ ಇನ್ನೊಂದು ಪೇಪರ್ ಇರುತ್ತೆ. ಇಲ್ಲಿ ನಮ್ಗೆ ಪ್ರಾಫಿಟ್ ಏನಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನಮ್ಮ ಮಕ್ಕಳು ಎಷ್ಟು ಕ್ವಶನ್ಸ್ ನ ಅಟೆಂಪ್ಟ್ ಮಾಡಿ ಎಷ್ಟು ಸರಿ ಬರ್ದಿರ್ತಾರೋ ಅಷ್ಟು ಮಾರ್ಕ್ಸ್ ಬರುತ್ತೆ. So they can get good admission in KCET and with good colleges. And second ಬಂದು JEE. JEE ಬಂದು national level exam conducted by Delhi, New Delhi ಗೊತ್ತಲ್ಲ? ಸೊ ನ್ಯೂ ಡೆಲ್ಲಿಯಿಂದ ನ್ಯಾಷನಲ್ ಲೆವೆಲ್ ಎಂಟ್ರೆನ್ಸ್ ಎಕ್ಸಾಮ್ ನ ಅವರು ಕಂಡಕ್ಟ್ ಮಾಡ್ತಾರೆ JEE. JEE ಅಲ್ಲಿ ನಮ್ಗೆ ಎರಡು ಪೇಪರ್ ಇರುತ್ತೆ. ಮೊದಲನೇದು JEE advanced, ಎರಡನೇದು JEE main. ಈ ಎಕ್ಸಾಮ್ ಯಾಕೆ ಬರಿತೀವಿ ಅಂತಂದ್ರೆ ನಮ್ಮ ಮಕ್ಕಳು IIT ಮಾಡ್ಬೇಕು, IIM ಮಾಡ್ಬೇಕು, NIT ಆಗಿರ್ಬೇಕು ಅಂತ ನಾವ್ ಇಚ್ಛೆ ಅಂದ್ರೆ ನಾವ್ ಇಷ್ಟಪಟ್ರೆ ಆ ಮಕ್ಕಳು ಅವಾಗ JEE exam ನ ಬರಿಬೇಕಾಗುತ್ತೆ. JEE exam is more high level advance. ಈ ನೀಟ್ ಮತ್ತೆ KCET ಗಿಂತ ಇದು ಸ್ವಲ್ಪ ಅಪ್ಪರ್ ಲೆವೆಲ್, ಇದು ಸ್ವಲ್ಪ ಕಷ್ಟ ಇರುತ್ತೆ. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಅನ್ನೋದು ಇರುತ್ತೆ. ಸೊ ಈ ವರ್ಷ ನಾವು ವಿಸ್ಡಮ್ ಕಡೆಯಿಂದ we are going to give your kids the best education for both NEET, KCET, JEE and as well as your NDA exams. So thank you.
ದೇವಿಯ ಪಾದಕಮಲದಲ್ಲಿ ಪಡಮಟ್ಟು ಹಾಗೂ ಮಸರುಗುಂಪಿ ಗ್ರಾಮದ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ದೇವಿಯ ಪಾದಾರವಿಂದದಲ್ಲಿ ಪಡಬಟ್ಟು, ಅದೇ ರೀತಿಯಾಗಿ ನೇರ್ಲಿ ಗ್ರಾಮದ ಜಾಗೃತ ಬಸವೇಶ್ವರವರ, ನಂದಿ ಬಸವನವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಬಾಪೂಜಿ ಶಿಕ್ಷಣ ಸಂಸ್ಥೆ ವತಿಯಿಂದ ಮಂಗಳೂರಿನ ಪ್ರಖ್ಯಾತ ವಿಜ್ಡಮ್ ಸಂಸ್ಥೆಯ, ದಯವಿಟ್ಟು ಎಲ್ಲ ಪಾಲಕರು, ವಿದ್ಯಾರ್ಥಿಗಳು ಗಮನ ಕೊಟ್ಟು 2 ನಿಮಿಷ ಕೇಳ್ರಿ, ಎರಡು ಮೂರನೇ ನಿಮಿಷ ಮಾತಾಡೋದಿಲ್ಲ. ಯಾಕಂದ್ರೆ ಅತಿ ಮಹತ್ವವಾದ ಸಭೆ ಇದು. 2025-26ನೇ ಸಾಲಿನ ಅಕಾಡೆಮಿ ಇಯರ್ದ ಪ್ರಥಮ ಪಿಯುಸಿ ಹಾಗೂ ದ್ವಿತೀಯ ಪಿಯುಸಿ ಪಾಲಕರ ಸಭೆಯ ಜೊತೆಗೆ ವಿಜ್ಡಮ್ ಸಂಸ್ಥೆಯ ಒಂದು ಕಾಂಪಿಟೇಟಿವ್ ಕೋಚಿಂಗ್ ಅಸೋಸಿಯೇಷನ್ ಉದ್ಘಾಟನೆ ಸಮಾರಂಭ ಇದ್ದು, ಇವನು ಎರಡು ಸೇರಿಸಿನ ಮಾಡ್ತೇವೆ. ಯಾಕಂದ್ರೆ ಈ ಹಾಸನ ಆಫೀಸರ್ ಇರೋದ್ರಿಂದ ಅವ್ರವ್ರ ಮಕ್ಕಳನ್ನ ಆ ಕಡೆ ದಕ್ಷಿಣ ಕರ್ನಾಟಕದ ಪ್ರಖ್ಯಾತ ಸಂಸ್ಥೆಗಳಲ್ಲಿ ಈಗಾಗಲೇ ಶಿಕ್ಷಣ ಪಡಿಸಿದ್ದಾರೆ. ಹೀಗಾಗಿ ಆ ಕಡೆ ಭಾಗದ ವಿದ್ಯಾರ್ಥಿಗಳು ಕೇವಲ ಡಾಕ್ಟರು, IAS officer, ದೊಡ್ಡ ದೊಡ್ಡ ವಿಜ್ಞಾನ 30 PC ಇರ್ತಕ್ಕಂಥ ಕಂಪ್ಯೂಟರ್ ಲ್ಯಾಬ್ ಅನ್ನು ಸಹಿತ ಈಗಾಗಲೇ ಅಳವಡಿಕೆ ಮಾಡಿದ್ದೇವೆ. ಇನ್ನು ಕೇವಲ ಸ್ವಲ್ಪ ದಿನಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತೇವೆ. ಅದ್ರ ಜೊತೆಗೇನೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸಹಿತ ಇಂಜಿನಿಯರ್, ಡಾಕ್ಟರು, ಚಲೋ ಚಲೋ ಆಫೀಸರ್ ಆಗಲಿ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು, ಮತ್ತು ಇಂಟಿಗ್ರೇಟೆಡ್ ಅಂದ್ರೆ ಓನ್ಲಿ ಸೈನ್ಸ್ ವಿದ್ಯಾರ್ಥಿಗಳ ಗಮನದಲ್ಲಿ ಇರ್ತದೆ ಅಲ್ಲ, ನಾವು ಇಂಟಿಗ್ರೇಟೆಡ್ ಅನ್ನ ಕಾಮರ್ಸ್ ಅಂಡ್ ಆರ್ಟ್ಸ್ ಕೊಡ್ತಾ ಇದ್ದೇವೆ. ಆರ್ಟ್ಸ್ ವಿದ್ಯಾರ್ಥಿಗಳು NDA, UPS ಮಾಡ್ಕೋಬಹುದು. ಕಾಮರ್ಸ್ ವಿದ್ಯಾರ್ಥಿಗಳು CA, CS, cloth ಅಂತೇಳಿ ಒಂದು ಎಕ್ಸಾಮ್ ಇದೆ. ಆ ಕ್ಲಾತ್ ಎಕ್ಸಾಮ್ ನಲ್ಲಿ ಏನಾದ್ರೂ ನಿಮ್ಮ ಹುಡುಗರು ಉತ್ತೀರ್ಣ ಆದ್ರೆ ನೀವು ತಿಳ್ಕೊಂಡ್ ಬಿಡ್ಬೇಕು, ನನ್ನ ಮಗ ಯಾವುದೋ ಒಂದು
ಆಸೆ ಇರ್ತಿದೆ, ನಮ್ಮ ಮಕ್ಕಳು ಇಂಜಿನಿಯರ್ ಆಗಲಿ, ನಮ್ಮ ಮಕ್ಕಳ MBBS doctor ಆಗಲಿ, ನಮ್ಮ ಮಕ್ಕಳ ಲಾಸ್ಟ್ MBBS ಸಿಗದಿದ್ರೆ BDS ಮಾಡಲಿ, ಇಲ್ಲ BDS ಸಿಗದೆ ಇದ್ರೆ BAMS, BHMS ಮಾಡಲಿ ಅಂತಕ್ಕಂಥ ಆಸೆ ಇರ್ತಿದೆ. ಅಂದರೆ ಅವರವರ ಇಷ್ಟೊಂದು ಪ್ರಕಾರ ಇರ್ತಿದೆ. ಬಟ್ ನಾವು ಯಾವ್ದ ಮಾಡ್ಬೇಕಾದ್ರೆ, ಯಾವ್ದ ಇವತ್ತಿನ ದಿವಸ ಡಾಕ್ಟರ್ ಆಗ್ಬೇಕಾದ್ರೆ ಕಂಪಲ್ಸರಿ ನೀಟ್ ಪರೀಕ್ಷೆ ಬರಲೇಬೇಕು.
ಒಂದು ಸದುಪಯೋಗವನ್ನ ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಒದಗಿಸಿ. ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಎಲ್ಲರೂ ಮಂಗಳೂರಿಗೆ ಹೋಗಿ ನೀಟು ಮತ್ತು CET ನಿಮ್ಮ ಮಕ್ಕಳಿಗೆ ಕೊಡಿಸ್ಲಿಕ್ಕೆ ಆಗ್ತಾ ಇರುವುದಿಲ್ಲ. ಯಾಕೆಂತಂತಂದ್ರೆ ನೀವು ಗ್ರಾಮೀಣ ಭಾಗದಿಂದ ಬಂದಿದ್ದೀರಾ. ಅಷ್ಟೇ ಅಲ್ಲದೆ ನಮ್ಮ ಗ್ರಾಮೀಣ ಭಾಗದ ಸ್ಥಿತಿಗತಿಗಳು ಹೇಗಿರ್ತವೆ ಅನ್ನೋದು ನಮಗಿಂತ ಚೆನ್ನಾಗಿ ಪಾಲಕರಿಗೆ ಗೊತ್ತಿರುತ್ತೆ. ಆದ ಕಾರಣ ನೀವೆಲ್ಲರೂ ಮನಸ್ಸು ಮಾಡಿ ನೀಟು ಮತ್ತು CETಯನ್ನು ಇಲ್ಲಿ ನಿಮ್ಮ ಮಕ್ಕಳಿಗೆ ಒದಗಿಸುವ ಕೆಲಸವನ್ನು ನೀವು ಮಾಡಿಕೊಡಬೇಕು. ಇವರು ಈಗ ಇಲ್ಲಿ ವಿಜ್ಡಮ್ ಫೌಂಡೇಶನ್ ಸಂಸ್ಥೆಯವರು ಇವರು 1200ಕ್ಕೂ ಪ್ಲಸ್ ಯೂನಿವರ್ಸಿಟಿಯಲ್ಲಿ ಇವರು ಕೆಲಸವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, 46 ಕಂಟ್ರಿಗಳಲ್ಲಿ ಇವರು ಕೆಲಸವನ್ನ ಮಾಡಿದಂತಹ ಅನುಭವವನ್ನು ಹೊಂದಿದ್ದಾರೆ. ನಾವು ನೀವೆಲ್ಲ ವಿಚಾರ ಮಾಡ್ತಿರಬಹುದು, ಏನಪ್ಪಾ ಅಂತಂದ್ರೆ ನೀವೆಲ್ಲ ಕೇಳಿರಬಹುದು, MBBS ಎಷ್ಟು ಈಗ ಕಾಸ್ಟ್ಲಿ ಇದೆಯಪ್ಪ ಅಂತಂದ್ರೆ, ಮೆರಿಟ್ ಸಿಗಲಿಲ್ಲ ಅಂತಂದ್ರೆ ವರ್ಷಕ್ಕೆ 1.15 ಕೋಟಿ ರೂಪಾಯಿ ಖರ್ಚಾಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, 1.5 ಕೋಟಿ ರೂಪಾಯಿ ಅದನ್ನ ಕೊಟ್ಟು ಕಳಿಸ್ಲಿಕ್ಕೆ ನಮ್ಮ ಜನಸಾಮಾನ್ಯರಿಗೆ ಯಾರಿಗೂ ಆಗ್ತಾ ಇರೋದಿಲ್ಲ. ಆದ ಕಾರಣ ನೀವೆಲ್ಲರೂ ಮನಸ್ಸು ಮಾಡಿ ಈ ನೀಟು ಮತ್ತು CET ಇದಕ್ಕೆ ನೀವು ಮನಸ್ಸು ಮಾಡಿ ಎಲ್ಲ ಪಾಲಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಗೋಲ್ಡನ್ ಅಪಾರ್ಚುನಿಟಿ ಅಂತ ತಿಳ್ಕೊಂಡು ನೀವೆಲ್ಲರೂ ಈ ಒಂದು ಕೋರ್ಸಿಗೆ ಜಾಯ್ನ್ ಆಗಿರಿ. ಯಾಕೆ ಅಂತಂದ್ರೆ ಇವತ್ತಿನ ಇದು ಮಧ್ಯಾಹ್ನ 2 ಗಂಟೆಗೆ ಎಲ್ಲ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದ್ದಾವೆ, ನೀಟು ಮತ್ತು JEE. ಅಷ್ಟೇ ಅಲ್ಲದೆ ಇಲ್ಲಿ ಪ್ರತಿ ವೀಕು ಫ್ರೈಡೇ ಮತ್ತು ಸ್ಯಾಟರ್ಡೇ, ಫ್ರೈಡೇ ಮತ್ತು ಸ್ಯಾಟರ್ಡೇ ಕ್ಲಾಸಸ್ ಅನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. Friday for first PUC, Saturday second PUCಯಲ್ಲಿ ನಾವು ನೀಟು ಮತ್ತು CET, JEE coaching ಅನ್ನ ಕೊಡಲಾಗ್ತಾ ಇದೆ. ಇದರ ಸದುಪಯೋಗವನ್ನು ನೀವು ಪಡೆದುಕೊಂಡು ನಮ್ಮ ಗ್ರಾಮೀಣ ಮಕ್ಕಳು, ಅದರಲ್ಲಿ ಬಡತನದಿಂದ ಬಂದಂತಹ ಮಕ್ಕಳು ದೊಡ್ಡ ವ್ಯಕ್ತಿಗಳಾಗಿ ಬೆಳೆಯುವುದು ಬಹಳ ಮುಖ್ಯ. ನಮ್ಮಲ್ಲಿಯೂ ಡಾಕ್ಟರ್ ಆಗಿ ಹೊರಹೊಮ್ಮುವುದು ಬಹಳ ಮುಖ್ಯವಾಗಿದೆ. ಆದ ಕಾರಣ ನೀವೆಲ್ಲರೂ ಮನಸ್ಸು ಮಾಡಿ ಈ ಒಂದು ಆಯ್ಕೆಯನ್ನ ಮಾಡಿಕೊಳ್ಬೇಕು. ಇಲ್ಲಿ ಕೂತಂತಹ ವಿಜಡಂ ಫೌಂಡೇಶನ್ ಅವರು, ಇವರು ನಾಲ್ಕು ಕಂಟ್ರಿದಲ್ಲಿ ವರ್ಕ್ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಈ ಅನುಭವವನ್ನು ನಿಮ್ಮ ಮಕ್ಕಳಿಗೆ ಒದಗಿಸುವ ಕೆಲಸ ನಿಮ್ಮಿಂದ ಆಗಬೇಕು. ಯಾಕಪ್ಪ ಅಂತಂದ್ರೆ ಈಗ ನಾವು ನೀವೆಲ್ಲರೂ ನಾವು ಕೋಚನ್ನ ತೆಗೆದುಕೊಳ್ಳಿಕ್ಕೆ ಇವತ್ತ ನೀಟ್ ಆಗಿರ್ಬೋದು, CET, Mangaluru, Bengaluru ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಖರ್ಚು ಬಹಳ ಆಗುತ್ತೆ. ಅವರಾಗಿಯೇ ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಆದ ಕಾರಣ ನಮ್ಮ ಮ್ಯಾನೇಜ್ಮೆಂಟ್ ಅವರಿಗೂ ನಾವು ವಿಶೇಷವಾದ ಧನ್ಯವಾದಗಳನ್ನ ಹೇಳಬೇಕು. ಯಾಕಪ್ಪ ಅಂತಂದ್ರೆ ನೋಡಿ, ನಮ್ಮ ಮ್ಯಾನೇಜ್ಮೆಂಟ್ ಅವರು ಯಾವ ರೀತಿ ನಮ್ಮ ಗ್ರಾಮೀಣ ಮಕ್ಕಳಿಗೆ ಅಲ್ಲಿಂದ ಇಲ್ಲಿ ಕರೆಸಿ ನಿಮಗೆ ಈ ಎಲ್ಲ ಸೌಲಭ್ಯಗಳನ್ನ ಒದಗಿಸಿ ಅವರು ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಅದರ ಸದುಪಯೋಗವನ್ನ ನಮ್ಮೆಲ್ಲ ಪಾಲಕರು ತೆಗೆದುಕೊಳ್ಬೇಕಪ್ಪ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ.